ನಮಸ್ಕಾರ ಸ್ನೇಹಿತರೆ, Jahnavis Kitchenಗೆ ಸ್ವಾಗತ. ಚಳಿಗಾಲ ನಡೀತಾ ಇದೆ, ಸೊ ಬಿಸಿ ಬಿಸಿ ಅನ್ನಕ್ಕೆ ಏನಾದರೂ ಚಟ್ನಿ ಪಚ್ಚಡಿ ಇರಬೇಕು ಅಂತ ಆಸೆ ಆಗುತ್ತೆ. ಸೊ ಅಂಥ ರೆಸಿಪಿನೇ ಬದನೆಕಾಯಿ ಯೂಸ್ ಮಾಡಿಕೊಂಡು ಇವತ್ತಿನ ವಿಡಿಯೋಲಿ ಒಂದು ನೋಡೋಣ. ಡ್ರೈ ಪ್ಯಾನಲ್ಲಿ ಅರ್ಧ ಚಮಚ ಮೆಂತ್ಯ ಕಾಳು, ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಕಡಲೆಬೇಳೆ ಅರ್ಧ ಚಮಚ, ಈ ನಾಲ್ಕು ಹಾಕಿ ಸಿಮ್ ಫ್ಲೇಮಲ್ಲಿ ಕೆಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಇದಾದ ನಂತರ ಒಂದು ಮೂರರಿಂದ ನಾಲ್ಕು ಒಣಮೆಣಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಎರಡೂ ಈಕ್ವಲಾಗಿ ಹಾಕಿದ್ದೀನಿ. ನಿಮ್ಗೆ ಬೇಕಾದರೆ ಅದು ಮಾತ್ರ ಇಲ್ಲ ಇದು ಮಾತ್ರನೂ ಹಾಕ್ಕೊಂಡು ಹುರಿಕೋಬಹುದು. ಸ್ವಲ್ಪ ಹುಣಸೆಹಣ್ಣು ಹಾಕಿ ಇದನ್ನೆಲ್ಲ ಹುರ್ಕೊಳ್ಳಿ. ಇದು ತಣ್ಣಗಾಗಕ್ಕೆ ಬಿಟ್ಬಿಡಿ. ಅದೇ ಪ್ಯಾನ್ಗೆ ವಾಪಸ್ ಎರಡು ಚಮಚದಷ್ಟು ಎಣ್ಣೆ ಹಾಕಿ ಬದನೆಕಾಯಿನ ತೊಳೆದು ಈ ಥರ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಇದನ್ನು ಹಾಕೋಣ. ನಮ್ಮ ಚಾನಲಲ್ಲಿ ನಾವು ಬದನೆಕಾಯ್ದು ಸುಮಾರು ರೆಸಿಪೀಸ್ ನೋಡಿದ್ದೀವಿ ಚಟ್ನಿಗಳದ್ದು. ಇದೊಂದು ಡಿಫ್ರೆಂಟ್ ಆಗಿರೋಂಥ ರೆಸಿಪಿ. ಇದರಲ್ಲಿ ಮೆಂತ್ಯ ಕಾಳಿನ ಫ್ಲೇವರ್ ತುಂಬ ಚೆನ್ನಾಗಿ ಹೊಡೆಯುತ್ತೆ. ಇದಕ್ಕೆ ಎರಡು ಟೊಮೆಟೊ ಹಾಕಿದ್ದೀನಿ, ಎರಡು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಆರು ಬದನೆಕಾಯಿ ಹಾಕಿದ್ದೀನಿ. ಸೊ ಎಣ್ಣೆ ಸ್ವಲ್ಪ ಹಾಕಿದ್ವಿ, ಇದು ಫ್ರೈ ಆಗ್ಲಿಕ್ಕೆ ಬಿಡಿ. ಇದೊಂದು ಐದರಿಂದ ಹತ್ತು ನಿಮಿಷ ಸಿಮ್ ಫ್ಲೇಮಲ್ಲಿ ಆಗಾಗ ಕಲಿಸ್ಕೊಂಡು ಎಲ್ಲ ಇಂಗ್ರೀಡಿಯೆಂಟ್ಸ್ ಮೆತ್ತಗಾಗೋ ತನಕ ಫ್ರೈ ಆಗಲಿಕ್ಕೆ ಬಿಡಬೇಕು. ನಾವು ಮೊದಲು ಫ್ರೈ ಮಾಡ್ಕೊಂಡಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸಿ ಜಾರಲ್ಲಿ ಹಾಕಿ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಪೌಡ್ರ್ ಫಾರ್ಮ್ಗೆ ರುಬ್ಕೊಳ್ಳಿ. ಈಗ ಪ್ಯಾನಲ್ಲಿ ನೋಡೋಣ ತರಕಾರಿ ಎಲ್ಲ ಏನಾಗಿದೆ ಅಂತ. ಆಲ್ಮೋಸ್ಟ್ ಬೆಂದಿದೆ. ಟೊಮೆಟೊ ಇನ್ನು ಸ್ವಲ್ಪ ನೀರು ಬಿಟ್ಕೊಂಡು ಮೆತ್ತಗಾಗೋ ತನಕ ಇನ್ನು ಸ್ವಲ್ಪ ಫ್ರೈ ಮಾಡೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ನಾವು ಮಿಕ್ಸಿ ಜಾರಲ್ಲಿ ಮಾಡ್ಕೊಂಡಿದ್ವಲ್ಲ ಪುಡಿ, ಅದನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡೋಣ. ಇದು ಯಾಕೆ ಅಂತ ನಾನು ಹೇಳ್ತೀನಿ. ಬರೀ ಪುಡಿ ಮಿಕ್ಸಿಯಲ್ಲಿದ್ದು ತರಕಾರಿ ಹಾಕಿ ಬ್ಲೆಂಡ್ ಮಾಡಿದ್ರೆ ಅದು ಈಕ್ವಲಾಗಿ ಬ್ಲೆಂಡ್ ಆಗಲ್ಲ, ಎಲ್ಲ ತರಕಾರಿಗಳಿಗೂ ಆ ಮಸಾಲ ಅಂಟ್ಕೊಳ್ಳಲ್ಲ. ಸೊ ಈ ಥರ ಮಾಡೋದ್ರಿಂದ ಈಕ್ವಲಾಗಿ ನಮಗೆ ಎಲ್ಲ ಮಸಾಲಗಳು ಹೊಂದ್ಕೊಳ್ಳುತ್ತೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಇನ್ನೊಂದು ಸಲ ಚರ್ನ್ ಮಾಡಿಬಿಟ್ರೆ ನಮಗೆ ಬದನೆಕಾಯಿ ಪಚ್ಚಡಿ ಸವಿಯಲು ಸಿದ್ಧ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀರಿನ ಅವಶ್ಯಕತೆ ಇಲ್ಲ. ಈ ತರಕಾರಿಯಲ್ಲಿರೋಂಥ ತೇವಾಂಶನೇ ಸಾಕಾಗತ್ತೆ. ಇದನ್ನು ಡಿಶ್ ಔಟ್ ಮಾಡಿಕೊಂಡು ಇದಕ್ಕೆ ಒಳ್ಳೆ ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ನಾನು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಜಜ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕಿದ್ದೀನಿ. ಅನ್ನಕ್ಕೆ ಮುದ್ದೆಗೆ ಸೂಪರಾಗಿರುತ್ತೆ. ನೀವು ಡೆಫಿನೆಟಾಗಿ ಇದನ್ನು ಟ್ರೈ ಮಾಡಬೇಕು.